Hello friends, welcome to our channel. ಬರ್ರಿ, ನಾನು ಬೆಳಗ್ಗೆ ಬೆಳಗ್ಗೆ ಇವತ್ತು ಉಪ್ಪಿಟ್ಟು ಮಾಡೀನಿ. ಉಪ್ಪಿಟ್ಟು ಟಿಫಿನ್ಗೆ ಮಾಡಿದೆ. ಇವತ್ತು ವಿಶೇಷವಾದ ದಿನ ಏನಂದ್ರೆ ನನ್ನ ಮಗನ ಬರ್ತಡೇ ಐತಿ ಇವತ್ತು. ಮಗನ ಬರ್ತ್ಡೇ ಸೆಲೆಬ್ರೇಷನ್ ಲೈಟಾಗಿ ಮಾಡ್ಬೇಕಂತ ಹೇಳಿ ಅಂದ್ರೆ ಯಜಮಾನ್ರು ಅದಕ್ಕೆ ಮಾಡ್ತಾಯಿದ್ವಿ. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ ನೋಡ್ರಿ, ಮಧ್ಯಾಹ್ನ ಪಲಾವ್ ಮಾಡಿದೆ. ನಮ್ಮ ನಿಖಿಲ್ ಪಾರ್ಟಿ ಕೊಡಿಸ್ರಿ ಮಮ್ಮಿ ನನಗೆ ಅಂದ. ಹಂಗಾಗಿ ಸ್ವಲ್ಪ ಹೋಟೆಲ್ನಾಗ ಏನರ ಅವನಿಗೆ ಕೊಡಿಸಿದ್ರಾಯ್ತು ಅಂತೇಳಿ ಸುಮ್ಮನೆ ಲೈಟಾಗಿ ಪಲಾವ್ ಮಾಡಿದ್ದೆ. ಮತ್ತು ನೆಕ್ಸ್ಟು ಪಲಾವ್ ತಿಂದು ರೆಡಿಯಾಗಿ ನೆಕ್ಸ್ಟು ನಾವು ಹೊರಟಿವಿ ನೋಡ್ರಿ. ಎಲ್ಲಿಗೆ ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅನ್ಕೊಂಡ್ರೆ ನಮ್ಮ ಮನ್ಯಾಗ ಡ್ಯೂಟಿಗೆ ಹೋಗಿ ಬಂದ್ರು ಮಧ್ಯಾಹ್ನ. ಹಾಗಾಗಿ ನಮ್ಮ ಮನೆಯವರು ರೆಡಿ ಆದ್ರು, ಮತ್ತು ನನ್ನ ಮಗನೂ ರೆಡಿಯಾಗಿ ಮುಂದೆ ಹೋಗ್ಯಾರ ಅವರು. ನಾನು ಚಾವಿ ಹಾಕ್ಕೊಂಡು ಹೊರಟೆ ನೋಡ್ರಿ ಮನೆಯಿಂದ. ಈಗ ನಾವು ಫಸ್ಟಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕಂತೇಳಿ ಹೊರಟೀವಿ. ಈಗ ನೋಡ್ರಿ ಇಬ್ಬರು ರೆಡಿಯಾಗಿ ಸ್ಕೂಟಿ ಎತ್ಕೊಂಡು ಕುತ್ಕೊಂಡ್ರು.
ಬರೀ ಆಟ ಮಾಡಿದ್ರೆ ಆಕಾಶ
ಹಾಗಾಗಿ ನಾನು ಮನೆ ಬೀಗ ಹಾಕ್ಕೊಂಡು ಹೊರಟೆ ನೋಡ್ರಿ. ಇಷ್ಟರು ಹೋದ್ವಿ.
ಹ್ಮ್
ಎಲ್ಲಿಗೆ ಹೋದ್ವಿ ಅಂದ್ರೆ ನಮ್ಮ ಊರಲ್ಲಿ ಮುಂಡ್ರಗಿಯಲ್ಲಿ ಮಲ್ಲಮ್ಮನ ದೇವಸ್ಥಾನ ಐತಿ, ಅಲ್ಲಿ ಹೋದ್ವಿ. ನಾವು ಹೋಗಿದ್ದೇ ಇರಲಿಲ್ಲ, ಹೋಗಿರಲಿಲ್ಲ ಮಲ್ಲಮ್ಮನ ದೇವಸ್ಥಾನಕ್ಕೆ. ಭಾಳ ದೂರ ಐತಿ ಅದು, ಮುಂಡ್ರಗಿಯಿಂದ ಭಾಳ ದೂರ ಆಗುತ್ತೆ. ಹಾಗಾಗಿ ಹೋದ್ವಿ. ಅಚಾನಕ್ ನಮ್ಮ ನಮಗೆ ಮಲ್ಲಮ್ಮನ ದರ್ಶನ ಮಾಡೋ ಇದು ಇರಲಿಲ್ಲ ಅನ್ಸುತ್ತೆ ಭಾಗ್ಯ. ಯಾಕಂದ್ರೆ ಚಾವಿ ಹಾಕ್ಬಿಟ್ಟಿದ್ರು. ಹಾಗಾಗಿ ಸ್ವಲ್ಪ ಅಲ್ಲೇ ಇಲ್ಲಿ ಅಡ್ಡಾಡಿ ಸ್ವಲ್ಪ ಅಲ್ಲೇ ಸ್ವಲ್ಪ ಒಂದೆರಡು ಮೂರು ಫೋಟೋ ಗೀಟೋ ತಕ್ಕೊಂಡು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಮಾಡ್ಕೊಂಡ್ವಿ ನೋಡ್ರಿ. ಯಾಕಂದ್ರೆ ಅದು ಎರಡು ಕಡೆ ಲಾಕ್ ಹಾಕ್ಬಿಟ್ಟಿದ್ರು, ಗೊತ್ತಿರಲಿಲ್ಲ ನಮ್ಗೆ. ಹಂಗೆ ಓಪನೇ ಇರುತ್ತಲ್ಲ ದೇವಸ್ಥಾನ ಅಂದ್ರಂತೆ, ಒಂದು ಸಲನೂ ಬಂದಿರಲಿಲ್ಲ ನಾವು. ಹಂಗಾಗಿ ಭಾಳ ದೂರ ಐತ್ರಿ ಮುಂಡ್ರಿಗೆಯಿಂದ, ಭಾಳ ದೂರ ಐತಿ ಅದು ದೇವಸ್ಥಾನ. ಹಾಗಾಗಿ ಏನು ಮಾಡೋದು, ಹೊರಗಿಂದನೇ ದರ್ಶನ ಮಾಡಿಕೊಂಡು ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನ ಭಾಳ ಗ್ರ್ಯಾಂಡಾಗಿ ಮಲ್ಲಮ್ಮನ ದೇವಸ್ಥಾನದಲ್ಲಿ ಪ್ರಸಾದ ಮಾಡಿರ್ತಾರೆ, ಎಲ್ಲರೂ ಸೇರಿರ್ತಾರೆ. ಆದ್ರೆ ನಮ್ಮ ಮನೆಯವ್ರು ಒಂದು ಇರಂಗಿಲ್ಲಲ್ಲ, ಬ್ಯುಸಿ ಇರ್ತಾರೆ, ಅಂಗಡಿಗೆ ಹೋಗ್ಬಿಟ್ಟಿರ್ತಾರೆ.
ಕಂಬ ನೋಡು, ಕಲರ್ ಕಲರ್ ಎಷ್ಟು ಚಂದ ಕಂಬದ ಕಲರ್ ಸಹಿತ ಎಷ್ಟು ಚಂದ.
ಹಂಗಾಗಿ ನಾನು ಒಬ್ಬಾಕಿ ಎಲ್ಲಿ ಬರೋದು ಬಿಡು ಅಂತೇಳಿ ಬರೋದೇ ಇಲ್ಲ. ಹಾಗಾಗಿ ಇವತ್ತು ಹೋಗೋಣ ನಡ್ರಿ ಅಂತೇಳಿ ಮಲ್ಲಮ್ಮನ ದೇವಸ್ಥಾನಕ್ಕೆ ಬಂದ್ರೆ ನಮಗೆ ಮಲ್ಲಮ್ಮನ ದರ್ಶನ ಆಗಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ನೆಕ್ಸ್ಟು ಹೊರಗಿಂದನೇ ದರ್ಶನ ಮಾಡಿಕೊಂಡು ಇಲ್ಲಿ ಮಾರ್ಕೆಟಿಗೆ ಬಂದ್ವಿ ರೀ.
ಒಂದು ಎರಡು ರೂಪಾಯಿ ಯಾರು ಮಾರ್ತಿದ್ದೆ ಆ್ಯಪಲ್ ಒಂದು ಎರಡು ರೂಪಾಯಿ.
ಮಾರ್ಕೆಟಲ್ಲಿ ಬೇಕ್ರಿಗೆ ಬಂದ್ವಿ. ಬೇಕ್ರಿ ಬಂದು ಒಂದು ಕೋಲ್ಡ್ ಕೇಕ್ ಬೇಕಂದ ನಿಖಿಲ್.
ತೊಂಬತ್ತು ರೂಪಾಯಿ
ಹಾಗಾಗಿ ಒಂದು ಅರ್ಧ ಕೆ ಜಿ ಕೋಲ್ಡ್ ಕೇಕನ್ನು ತೊಗೊಂಡ್ವಿ. ನೆಕ್ಸ್ಟು ಜ್ಯೂಸ್ ಮತ್ತು ಒಂದೆರಡು ಐಟಮ್ಸ್ ಸ್ವೀಟನ್ನು ತೊಗೊಂಡ್ವಿ. ಅದು ಏನು ಕೇಳ್ತಾರೆ ಅದನ್ನು ತೊಗೊಂಡ್ವಿ ನೋಡಿರಿ.
ಒಂದು ಕ್ಯಾರಿ ಬ್ಯಾಗ್ ಕೊಡ್ರಿ ಒಂದು.
ನಾನು ಸ್ವಲ್ಪ ಲೇಟ್ ಆಯಿತು ಇವತ್ತು ಈ ವಿಡಿಯೋ ಹಾಕಕ್ಕೆ.
ಇವನಂತೂ ಒಳಗಿಡ ಕೊಡ್ತಾವ ಬಿಡು ಇವು.
ಯಾಕಂದ್ರೆ ಸ್ವಲ್ಪ ಮೇಲಿಂದ ಮೇಲೆ ನನಗೆ ಬೇರೆ ಬೇರೆ ಕೆಲಸಗಳು ಬಂದ್ಬಿಟ್ವು, ಹಾಗಾಗಿ ಬ್ಯುಸಿ ಆಗಿಬಿಟ್ಟೆ.
ಬಾಕ್ಸ್ನಾಗ ಇಡಲ್ಲ ಬರ್ತು ಒಳಗೆ.
ಹಾಗಾಗಿ ಇದನ್ನು ಸ್ವಲ್ಪ ಲೇಟಾಗಿ ಹಾಕಾಕತ್ತೀನಿ ವಿಡಿಯೋನ.
ಅಲ್ಲ, ಅದ್ರೊಳಗಲ್ಲ.
ಈಗ ನೋಡ್ರಿ, ರೆಡಿ ಮಾಡಿ ಇಟ್ಟಿದ್ರು ಅವರು. ಭಯ್ಯ ಕೋಲ್ಡ್ ಕೇಕ್ ತೊಗೊಂಡು ಹೊರಟೆ ನೋಡ್ರಿ. ನಮ್ಗೆ ನಾರ್ಮಲ್ ಇಷ್ಟ ಆಗುತ್ತಾ, ಅವನಿಗೆ ನಿಖಿಲ್ ಇಲ್ಲ ನನಗೆ ಕೋಲ್ಡ್ ಕೇಕ್ ಬೇಕು, ಇಲ್ಲ ಚಾಕ್ಲೇಟ್ ಕೇಕ್ ಬೇಕು ಅಂತ ನಿಂದಿರ್ತಾನೆ. ಅವ್ನು ಚಾಕ್ಲೇಟ್ ಅಂತೂ ಸೇರೋದೇ ಇಲ್ಲ.
ಬ್ಯಾಡ ಅಂತ.
ಹಾಗಾಗಿ ಕೋಲ್ಡ್ ಕೇಕನ್ನು ತೊಗೊಂಡು ಸ್ವಲ್ಪ ಅವನು ಏನು ತಿಂತಾನೆ ಅದು ತಿನ್ನಿಸ್ಕೊಂಡು ಕರ್ಕೊಂಡು ಬಂದ್ವಿ. ಆ ನಂತರ ನೆಕ್ಸ್ಟು ರೆಡಿ ಆದ ನೋಡ್ರಿ. ನಮ್ಮ ಮನೆಯವರು ಅಂಗಡಿ ಹೋಗ್ಬೇಕಿತ್ತು, ಹಾಗಾಗಿ ಜಲ್ದಿ ಕಟ್ ಮಾಡಿಬಿಟ್ರೆ ನಾನು ಹೋಗ್ಬಿಡ್ತೀನಿ, ಮತ್ತು ರಾತ್ರಿ ಬರೋದ್ರ ಲೇಟ್ ಆಗುತ್ತಾ ಅಂದ್ರಲ್ಲ. ಹಾಗಾಗಿ ನಿಖಿಲನ್ನು ಜಲ್ದಿ ರೆಡಿ ಮಾಡಿದ್ವಿ. ರೆಡಿ ಮಾಡಿ ನಿಖಿಲನ ಕೇಕ್ ಈ ರೀತಿ ಇದೆ ನೋಡ್ರಿ. ಕೋಲ್ಡ್ ಕೇಕ್
ಹ್ಞೂ ಹ್ಞೂ
ವೆನಿಲಾ ಫ್ಲೇವರ್, ಅದು ಬೇರೆ ಬೇರೆ ವೆರೈಟಿ ಫ್ಲೇವರ್ ಇರುತ್ತೆ, ಹಂಗಾಗಿ ನಾವು ವೆನಿಲಾ ತೊಗೊಂಡ್ವಿ.
ಕರೆಕ್ಟಾಗಿ ಒಳಸ್ ಫಸ್ಟ್.
ಸ್ಟ್ರಾಬೆರಿ, ವೆನಿಲಾ, ಆರೆಂಜು, ಪಿಸ್ತಾ ಎಲ್ಲ ಥರದ ವೆರೈಟೀಸ್ ಇದು ಇರುತ್ತೆ. ಹಾಗಾಗಿ ನಾವು ವೆನಿಲಾ ಫ್ಲೇವರನ್ನು ತೊಗೊಂಡು ಬಂದ್ವಿ. ಚೆನ್ನಾಗಿತ್ತು ಕೇಕ್.
ಅಲ್ಲಿಂದ್ರ ನೀನು ನಿಂದ್ರ.
ಸಿಂಪಲ್ಲಾಗಿ ನಾವೇ ಮೂರೇ ಜನ ಸೆಲೆಬ್ರೇಷನ್ ಮಾಡಿದ್ವಿ ಬರ್ತ್ಡೇ ಸೆಲೆಬ್ರೇಷನ್ನು. ರಜಾ ಅಲ್ಲ, ರಜಾ ದಿನಗಳಲ್ಲಿ ಯಾವ ಹುಡುಗರು ಸಿಕ್ಕರು ಸಿಗಂಗಿಲ್ಲ, ಹಾಗಾಗಿ ನಾವು ಗ್ರ್ಯಾಂಡ್ ಮಾಡೋಕೆ ಹೋಗಂಗಿಲ್ಲ, ಸುಮ್ಮನೆ ಸಿಂಪಲ್ಲಾಗಿ ಬರ್ತಡೇಯನ್ನು ಸೆಲೆಬ್ರೇಷನ್ ಮಾಡ್ತೀವಿ ನೋಡ್ರಿ.
ಬಾಯಿ ಒರೆಸಿ
ಈ ರೀತಿ ನಿಖಿಲನ್ನ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ನಿಮ್ಗೆ ಹೆಂಗೆ ಅನಿಸ್ತು ಅಂತ ಒಂದು ಕಮೆಂಟ್ ಮಾಡಿರಿ. ನೆಕ್ಸ್ಟು ಅವ್ರ ಅಪ್ಪಾಜಿ ಬಂದರು. ನಾವೇ ಮೂರೇ ಜನ ತ್ರಿಮೂರ್ತಿಗಳು, ಹಾಗಾಗಿ ಒಮ್ಮೆ ಅವ್ರು ಕಟ್ ಮಾಡೋದು ಅವನಿಗೆ ತಿನ್ನಿಸೋದು, ಒಂದು ಸಲ ಅವ ಕಟ್ ಮಾಡಿ ನನಗೆ ತಿನ್ನಿಸೋದು, ಇಷ್ಟೇ. ನೆಕ್ಸ್ಟು ಚಾಕ್ಲೇಟ್ ತೊಗೊಂಬ ಅಂತೇಳಿದ್ದೆ. ಅವನು ಚಾಕ್ಲೇಟ್ ತೊಗೊಂಡು ಎಲ್ಲ ಫ್ರೆಂಡ್ಸಿಗೆ ಕೊಡಪ್ಪ, ಟ್ಯೂಷನ್ಗೆ ಹೋಗ್ತೀಯಲ್ಲ ಅಂತಂದೆ. ಆದ್ರೆ ಅವನು ಅವತ್ತು ನ್ಯಾಯ ಮಾಡಿ ಟ್ಯೂಷನ್ಗೆ ಹೋಗಲ್ಲ ನಾನು ಅಂತ ನಿಂತು ಮೊಂಡತನ ಮಾಡಿದ. ಹಾಗಾಗಿ ಟ್ಯೂಷನ್ಗೆ ಹೋಗಲೇ ಇಲ್ಲ. ಚಾಕ್ಲೇಟ್ ತೊಗೊಂಡು ಬಂದಿದ್ವಿ. ನಾವೇ ತಿಂದ್ವಿ ಸ್ವಲ್ಪ ಚಾಕ್ಲೇಟ್ನ. ಮರುದಿನ ಸ್ಕೂಲಿಗೆ ತೊಗೊಂಡು ಹೋಗು ಅಂದ್ರೂ ಇಲ್ಲ, ನಿನ್ನೆ ಬರ್ತಡೇ ಮುಗಿದ್ಬಿಟ್ಟೈತೆ ನಂದು, ಮಿಸ್ ಏನಾದರೂ ಅಂತಾರ ಏನಂಥೇಳಿ ಅವ್ನು ಚಾಕ್ಲೇಟ್ ತೊಗೊಂಡು ಹೋಗಲೇ ಇಲ್ಲ.
ಅವು ಕಟ್ಟ ನಿಂತಾನೆ ತಗೋ.
ಹಿಂಗೆ ಮಾಡಿದ್ ನೋಡ್ರಿ ಅವನು.
ಅವನ ಕೈಲಿ ಆಗ್ಲಾರ ಕೆಲಸ ಅಲ್ಲ.
ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. Thank you.
ಹ್ಞೂ, ಕಟ್ ಮಾಡು.